ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ 8ನೇ ತರಗತಿ ಸಮಾಜ ವಿಜ್ಞಾನ ಪರಿಷ್ಕೃತ 2024 ಭೂಗೋಳಶಾಸ್ತ್ರ ವಿಭಾಗದ ಅಧ್ಯಾಯ ಭೂಮಿ ನಮ್ಮ ಜೀವಂತ ಗ್ರಹ, ಈ ಅಧ್ಯಾಯದ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲ ಮುಖ್ಯ ಪ್ರಶ್ನೆ, ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿರಿ. ಭೂಮಿಯ ಒಟ್ಟು ಭೌಗೋಳಿಕ ಕ್ಷೇತ್ರವು ಡ್ಯಾಶ್ ಚದರ ಕಿಲೋಮೀಟರ್ಗಳಷ್ಟಿದೆ. ಡ್ಯಾಶ್ ಚದರ ಕಿಲೋಮೀಟರ್ಗಳಷ್ಟಿದೆ. 510 ದಶಲಕ್ಷ ಚದರ ಕಿಲೋಮೀಟರ್ಗಳಷ್ಟಿದೆ. ಭೂಮಿಯು ಡ್ಯಾಶ್ ಆಕಾರದಲ್ಲಿದೆ. ಭೂಮ್ಯಾಕಾರ ಅಥವಾ ಗೋಳಾಕಾರ. ಭೂಮಿಯು ಭೂಮ್ಯಾಕಾರದಲ್ಲಿದೆ ಅಥವಾ ಗೋಳಾಕಾರದಲ್ಲಿದೆ. ಭೂಮಿಯ ಸಮಭಾಜಕ ವೃತ್ತ ಮತ್ತು ಧ್ರುವ ಪ್ರದೇಶಗಳ ವ್ಯಾಸವು ಡ್ಯಾಶ್ ಮತ್ತು ಡ್ಯಾಶ್ ಕಿಲೋಮೀಟರ್ಗಳು. 12,756 ಕಿಲೋಮೀಟರ್ ಮತ್ತು 12,714 ಕಿಲೋಮೀಟರ್. ಸಮಭಾಜಕ ವೃತ್ತದ ವ್ಯಾಸ 12,756 ಕಿಲೋಮೀಟರ್. ಧ್ರುವ ಪ್ರದೇಶಗಳ ವ್ಯಾಸ 12,714 ಕಿಲೋಮೀಟರ್. 23.5 ಉತ್ತರ ಅಕ್ಷಾಂಶವನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಕರ್ಕಾಟಕ ಸಂಕ್ರಾಂತಿ ವೃತ್ತ. 23.5 ಉತ್ತರ ಅಕ್ಷಾಂಶವನ್ನು ಕರ್ಕಾಟಕ ಸಂಕ್ರಾಂತಿ ವೃತ್ತ ಎಂದು ಕರೆಯುತ್ತಾರೆ. ಭಾರತದ ಪ್ರಮಾಣ ವೇಳೆಯು ಡ್ಯಾಶ್ ರೇಖಾಂಶವನ್ನು ಆಧರಿಸಿದೆ. 82.5 ಪೂರ್ವರೇಖಾಂಶ. ಭಾರತದ ಪ್ರಮಾಣ ವೇಳೆಯು 82.5 ಪೂರ್ವ ರೇಖಾಂಶವನ್ನು ಆಧರಿಸಿದೆ. ಎರಡನೇ ಮುಖ್ಯ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಸಂಕ್ಷಿಪ್ತವಾಗಿ ಉತ್ತರಿಸಿ. ಭೂಮಿಯನ್ನು ಜೀವಂತ ಗ್ರಹವೆಂದು ಏಕೆ ಕರೆಯುತ್ತಾರೆ? ಸೌರವ್ಯೂಹದಲ್ಲಿರುವ ಗ್ರಹಗಳಲ್ಲಿ ಭೂಮಿಯು ಮಾತ್ರ ಜೀವಿಗಳನ್ನು ಹೊಂದಿದೆ. ಹೀಗಾಗಿ ಭೂಮಿಯನ್ನು ಜೀವಂತ ಗ್ರಹವೆಂದು ಕರೆಯುತ್ತಾರೆ. ಉತ್ತರ ಗೋಳಾರ್ಧವನ್ನು ಭೂಪ್ರಧಾನ ಗೋಳವೆಂದು ಹಾಗೂ ದಕ್ಷಿಣ ಗೋಳಾರ್ಧವನ್ನು ಜಲಪ್ರಧಾನ ಗೋಳವೆಂದು ಏಕೆ ಕರೆಯುತ್ತಾರೆ?
ಉತ್ತರ ಗೋಳಾರ್ಧದಲ್ಲಿ 60% ಭೂಭಾಗ ಮತ್ತು 40% ಜಲಭಾಗವಿರುವುದರಿಂದ ಇದನ್ನು ಭೂಪ್ರಧಾನ ಗೋಳಾರ್ಧ ಎನ್ನುವರು. ದಕ್ಷಿಣ ಗೋಳಾರ್ಧದಲ್ಲಿ 81% ಜಲಭಾಗ ಮತ್ತು 19% ಭೂಭಾಗವಿರುವುದರಿಂದ ಇದನ್ನು ಜಲಪ್ರಧಾನ ಗೋಳಾರ್ಧ ಎನ್ನುವರು. ಇದನ್ನು ಜಲಪ್ರಧಾನ ಗೋಳಾರ್ಧ ಎನ್ನುವರು. ಅಕ್ಷಾಂಶ ಮತ್ತು ರೇಖಾಂಶಗಳೆಂದರೇನು? ಉತ್ತರವನ್ನು ನೋಡೋಣ. ಭೂಮಿಯ ಮೇಲೆ ಪೂರ್ವ ಪಶ್ಚಿಮವಾಗಿ ಎಳೆದಿರುವ ಕಾಲ್ಪನಿಕ ರೇಖೆಗಳನ್ನು ಅಕ್ಷಾಂಶ ಎನ್ನುವರು. ಭೂಮಿಯ ಮೇಲೆ ಉತ್ತರ ದಕ್ಷಿಣವಾಗಿ ಎಳೆದಿರುವ ಕಾಲ್ಪನಿಕ ರೇಖೆಗಳನ್ನು ರೇಖಾಂಶ ಎನ್ನುವರು. ಸ್ಥಾನಿಕ ವೇಳೆ ಮತ್ತು ಪ್ರಮಾಣ ವೇಳೆಗೂ ಇರುವ ವ್ಯತ್ಯಾಸಗಳನ್ನು ತಿಳಿಸಿ. ಒಂದು ಸೈಡು ಸ್ಥಾನಿಕ ವೇಳೆ ಮಾಡ್ಕೊಳ್ಳೋಣ, ಇನ್ನೊಂದು ಸೈಡು ಪ್ರಮಾಣ ವೇಳೆ. ಎರಡು ಭಾಗ ಮಾಡ್ಕೊಳ್ಳೋಣ, ಒಂದು ಸ್ಥಾನಿಕ ವೇಳೆ, ಇನ್ನೊಂದು ಪ್ರಮಾಣ ವೇಳೆ. ಈಗ ವ್ಯತ್ಯಾಸಗಳನ್ನು ನೋಡೋಣ. ಸ್ಥಾನಿಕ ವೇಳೆ ನೋಡಿ, ಒಂದು ಸ್ಥಳದ ರೇಖಾಂಶ ಅಥವಾ ಸೂರ್ಯನ ಸ್ಥಾನಕ್ಕನುಸಾರವಾಗಿ ನಿರ್ಧರಿಸುವ ವೇಳೆಯನ್ನು ಸ್ಥಾನಿಕ ವೇಳೆ ಎನ್ನುವರು. ಪ್ರಮಾಣ ವೇಳೆ ನೋಡಿ, ಒಂದು ಪ್ರದೇಶದಲ್ಲಿ ಅನೇಕ ರೇಖಾಂಶಗಳು ಹಾದು ಹೋಗಿರುತ್ತವೆ. ಆ ಪ್ರದೇಶದ ಮಧ್ಯದಲ್ಲಿರುವ ರೇಖಾಂಶದ ಸಮಯವನ್ನು ಇಡೀ ರಾಷ್ಟ್ರವು ಪರಿಗಣಿಸುತ್ತದೆ. ಇದನ್ನೇ ಪ್ರಮಾಣ ವೇಳೆ ಎನ್ನುವರು. ಸೂರ್ಯನ ನೇರವಾದ ಕಿರಣಗಳು ಯಾವ ರೇಖಾಂಶದ ಮೇಲೆ ಬೀಳುತ್ತವೆಯೋ ಆ ರೇಖಾಂಶದ ಸಮಯ ಮಧ್ಯಾಹ್ನ 12 ಗಂಟೆಯಾಗಿರುತ್ತದೆ. ಪ್ರಮಾಣ ವೇಳೆ ನೋಡಿ, ರಾಷ್ಟ್ರದ ಮಧ್ಯದಲ್ಲಿನ ರೇಖಾಂಶದ ಸಮಯವನ್ನು ಇಡೀ ರಾಷ್ಟ್ರವು ಪರಿಗಣಿಸುತ್ತದೆ. ಸ್ಥಾನಿಕ ವೇಳೆ ನೋಡಿ, ಒಂದು ರೇಖಾಂಶದಿಂದ ಮತ್ತೊಂದು ರೇಖಾಂಶಕ್ಕೆ ಸಮಯದ ವ್ಯತ್ಯಾಸವಿರುತ್ತದೆ. ಪ್ರಮಾಣ ವೇಳೆ ನೋಡಿ, ಇಡೀ ರಾಷ್ಟ್ರದಲ್ಲಿ ಒಂದೇ ಸಮಯವಿರುತ್ತದೆ. ಇಡೀ ರಾಷ್ಟ್ರದಲ್ಲಿ ಒಂದೇ ಸಮಯವಿರುತ್ತದೆ. ಇವು ಸ್ಥಾನಿಕ ವೇಳೆ ಮತ್ತು ಪ್ರಮಾಣ ವೇಳೆಗಿರುವ ವ್ಯತ್ಯಾಸಗಳು. ಅಂತಾರಾಷ್ಟ್ರೀಯ ದಿನಾಂಕ ರೇಖೆ ಎಂದರೇನು? ಹೊಸ ದಿನ ಈ ರೇಖೆಯಿಂದ ಪ್ರಾರಂಭವಾಗುತ್ತದೆ. ಇದು ಪೆಸಿಫಿಕ್ ಸಾಗರದ ಮೂಲಕ ಹಾದು ಹೋಗಿರುವ ಮತ್ತು ಭೂಭಾಗವನ್ನು ತಪ್ಪಿಸುವ ಸಲುವಾಗಿ ಅಲ್ಲಲ್ಲಿ ಅಂಕುಡೊಂಕಾಗಿ ಎಳೆಯಲಾಗಿರುವ 180 ಡಿಗ್ರಿ ರೇಖಾಂಶವನ್ನು ಅಂತಾರಾಷ್ಟ್ರೀಯ ದಿನಾಂಕ ರೇಖೆ ಎನ್ನುವರು. ಓಕೆ, ನೆಕ್ಸ್ಟ್ ಹೋಗೋಣ. ಈಗಾಗಲೇ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ನೋಡಿದೆವು. ಇವಾಗ ಹೆಚ್ಚಿನ ಪ್ರಶ್ನೋತ್ತರಗಳನ್ನು ನೋಡೋಣ.
ಭೂಮಿಯ ಮೇಲೆ ಜೀವಿಗಳು ಇರಲು ಕಾರಣಗಳೇನು? ಭೂಮಿಯ ಮೇಲೆ ಜೀವಿಗಳಿರಲು ಕಾರಣಗಳೇನು? ಭೂಮಿಯ ಮೇಲೆ ಜೀವಿಗಳು ಇರಲು ಕಾರಣಗಳು: ಸೂರ್ಯ ಮತ್ತು ಭೂಮಿಯ ನಡುವಿನ ದೂರ ಅಂದರೆ ಅಂತರ, ಜೀವಿಗಳಿಗೆ ಪೂರಕವಾದ ಉಷ್ಣಾಂಶ, ಜೀವಿಗಳಿಗೆ ಪೂರಕವಾದ ಅನಿಲಗಳು, ಜೀವಿಗಳಿಗೆ ಪೂರಕವಾದ ವಾಯುಗೋಳ, ಜೀವಿಗಳಿಗೆ ಪೂರಕವಾದ ಜಲಚಕ್ರ, ಜೀವಿಗಳಿಗೆ ಪೂರಕವಾದ ಜಲಚಕ್ರ. ಭೂಮಿಯ ವಿವಿಧ ಹೆಸರುಗಳನ್ನು ಹೆಸರಿಸಿ. ಉತ್ತರವನ್ನು ನೋಡೋಣ. ಭೂಮಿಯ ವಿವಿಧ ಹೆಸರುಗಳು: ಜೀವಂತ ಗ್ರಹ, ವಿಶಿಷ್ಟ ಗ್ರಹ, ಜಲಾವೃತ ಗ್ರಹ, ನೀಲಿ ಗ್ರಹ, ನೀಲಿ ಗ್ರಹ. ಭೂಮಿಯ ಗಾತ್ರ ಮತ್ತು ಆಕಾರದ ಬಗ್ಗೆ ಬರೆಯಿರಿ. ಭೂಮಿಯ ಗಾತ್ರ ಮತ್ತು ಆಕಾರ. ಭೂಮಿಯ ವ್ಯಾಸವು ಚಂದ್ರನ ವ್ಯಾಸಕ್ಕಿಂತ ಸುಮಾರು 4 ಪಟ್ಟು ದೊಡ್ಡದಾಗಿದೆ. ಭೂಮಿಯ ವ್ಯಾಸವು ಸೂರ್ಯನ ವ್ಯಾಸಕ್ಕಿಂತ 107 ಪಟ್ಟು ಚಿಕ್ಕದಾಗಿದೆ. ಭೂಮಿಯ ಒಟ್ಟು ವಿಸ್ತೀರ್ಣ 510 ದಶಲಕ್ಷ ಚದರ ಕಿಲೋಮೀಟರ್. ಜಲಭಾಗ ಅಂದರೆ ಭೂಮಿಯ ಮೇಲಿರ್ತಕ್ಕಂಥ ಜಲಭಾಗ 361 ದಶಲಕ್ಷ ಚದರ ಕಿಲೋಮೀಟರ್. ಭೂಭಾಗ 149 ದಶಲಕ್ಷ ಚದರ ಕಿಲೋಮೀಟರ್. ಭೂ ಮತ್ತು ಜಲರಾಶಿಗಳ ಕ್ಷೇತ್ರದ ಅನುಪಾತ 1:2.43. ಭೂಮಿಯ ಆಕಾರ ಭೂಮ್ಯಾಕಾರ ಅಥವಾ ಗೋಳಾಕಾರವಾಗಿದೆ. ಭೂಮಿಯ ಸಮಭಾಜಕ ವೃತ್ತದ ವ್ಯಾಸ 12,756 ಕಿಲೋಮೀಟರ್. ಭೂಮಿಯ ಧ್ರುವೀಯ ವ್ಯಾಸ 12,714 ಕಿಲೋಮೀಟರ್. ಭೂಮಿಯ ಸಮಭಾಜಕ ವೃತ್ತದ ಸುತ್ತಳತೆ 40,076 ಕಿಲೋಮೀಟರ್. ಭೂಮಿಯ ಧ್ರುವೀಯ ಸುತ್ತಳತೆ 40,008 ಕಿಲೋಮೀಟರ್. ಇದೆಲ್ಲದೂ ಭೂಮಿಯ ಗಾತ್ರ ಮತ್ತು ಆಕಾರದ ಅಂಶಗಳು. ಭೂಮಿಯ ಮೇಲಿನ 7 ಖಂಡಗಳನ್ನು ಹೆಸರಿಸಿ. ಉತ್ತರವನ್ನು ನೋಡೋಣ. ಏಷ್ಯಾ ಖಂಡ, ಆಫ್ರಿಕಾ ಖಂಡ, ಉತ್ತರ ಅಮೆರಿಕಾ ಖಂಡ, ದಕ್ಷಿಣ ಅಮೆರಿಕಾ ಖಂಡ, ಅಂಟಾರ್ಟಿಕ್ ಖಂಡ, ಯುರೋಪ್ ಖಂಡ, ಆಸ್ಟ್ರೇಲಿಯಾ ಖಂಡ. ಭೂಮಿಯ ಮೇಲಿನ 4 ಸಾಗರಗಳನ್ನು ಹೆಸರಿಸಿ.
ಉತ್ತರವನ್ನು ನೋಡೋಣ. ಪೆಸಿಫಿಕ್ ಸಾಗರ, ಅಟ್ಲಾಂಟಿಕ್ ಸಾಗರ, ಹಿಂದೂ ಮಹಾಸಾಗರ, ಆರ್ಕ್ಟಿಕ್ ಸಾಗರ. ಒಟ್ಟು 4 ಮಹಾಸಾಗರಗಳಿವೆ. ಅಕ್ಷಾಂಶ ಮತ್ತು ರೇಖಾಂಶಗಳ ಕುರಿತು ಬರೆಯಿರಿ. ಉತ್ತರವನ್ನು ನೋಡೋಣ. ಅಕ್ಷಾಂಶ ಮತ್ತು ರೇಖಾಂಶಗಳು ಪರಸ್ಪರ ಲಂಬಕೋನದಲ್ಲಿ ಛೇದಿಸುವ ಬಿಂದುಗಳಿಗೆ ಭೌಗೋಳಿಕ ನಿರ್ದೇಶಾಂಕಗಳು ಎನ್ನುವರು. ಮೊದಲಿಗೆ ಅಕ್ಷಾಂಶಗಳ ಬಗ್ಗೆ ನೋಡೋಣ. ಭೂಮಿಯ ಮೇಲೆ ಪೂರ್ವ ಪಶ್ಚಿಮವಾಗಿ ಎಳೆದಿರುವ ಕಾಲ್ಪನಿಕ ರೇಖೆಗಳನ್ನು ಅಕ್ಷಾಂಶಗಳು ಎನ್ನುವರು. ಎರಡು ಅಕ್ಷಾಂಶಗಳ ನಡುವಿನ ಅಂತರ 110.4 ಕಿಲೋಮೀಟರ್. ಒಟ್ಟು ಅಕ್ಷಾಂಶಗಳು 181. ನೆಕ್ಸ್ಟ್ ರೇಖಾಂಶಗಳ ಬಗ್ಗೆ ನೋಡೋಣ. ಭೂಮಿಯ ಮೇಲೆ ಉತ್ತರ ದಕ್ಷಿಣವಾಗಿ ಎಳೆದಿರುವ ಕಾಲ್ಪನಿಕ ರೇಖೆಗಳನ್ನು ರೇಖಾಂಶಗಳು ಎನ್ನುವರು. ರೇಖಾಂಶಗಳನ್ನು ಮಧ್ಯಾಹ್ನ ಅಥವಾ ಮೆರಿಡಿಯನ್ ರೇಖೆಗಳೆನ್ನುವರು. ಮೇರಿ ಅಂದರೆ ಮಧ್ಯ, ಡಿಯನ್ ಅಂದರೆ ದಿನ, ಮೆರಿಡಿಯನ್ ಅಂದರೆ ನಾವು AM PM ಅಂತ ಹೇಳ್ತೇವಲ್ವ, ಆ್ಯಂಟಿ ಮೆರಿಡಿಯನ್, ಪ್ಯಾರಾಮೆರಿಡಿಯನ್. ಒಟ್ಟು ರೇಖಾಂಶಗಳು 360. 0 ಡಿಗ್ರಿ ರೇಖಾಂಶವನ್ನು ಪ್ರಧಾನ ರೇಖಾಂಶ ಅಂತ ಕರೀತಾರೆ. 180 ಡಿಗ್ರಿ ರೇಖಾಂಶವನ್ನು ಅಂತಾರಾಷ್ಟ್ರೀಯ ದಿನಾಂಕ ರೇಖೆ ಅಂತ ಕರೀತಾರೆ. ಸಮಭಾಜಕ ವೃತ್ತದ ಮೇಲೆ ಎರಡು ರೇಖಾಂಶಗಳ ನಡುವಿನ ಅಂತರ 111 ಕಿಲೋಮೀಟರ್. 111 ಕಿಲೋಮೀಟರ್. ಪ್ರಮುಖ ಅಕ್ಷಾಂಶಗಳನ್ನು ಹೆಸರಿಸಿ. 181ರಲ್ಲಿ ಪ್ರಮುಖವಾಗಿರುವ ಅಕ್ಷಾಂಶಗಳನ್ನು ನೋಡೋಣ. ಪ್ರಮುಖ ಅಕ್ಷಾಂಶಗಳು 0 ಡಿಗ್ರಿ ಅಕ್ಷಾಂಶ ಸಮಭಾಜಕ ವೃತ್ತ ಅಂತ ಕರೀತಾರೆ. 23.5 ಉತ್ತರ ಅಕ್ಷಾಂಶವನ್ನು ಕರ್ಕಾಟಕ ಸಂಕ್ರಾಂತಿ ವೃತ್ತ ಅಂತ ಕರೀತಾರೆ. 23.5 ದಕ್ಷಿಣ ಅಕ್ಷಾಂಶವನ್ನು ಮಕರ ಸಂಕ್ರಾಂತಿ ವೃತ್ತ ಅಂತ ಕರೀತಾರೆ. 66.5 ಉತ್ತರ ಅಕ್ಷಾಂಶವನ್ನು ಉತ್ತರ ಧ್ರುವ ವೃತ್ತ ಅಂತ ಕರೀತಾರೆ. 66.5 ದಕ್ಷಿಣ ಅಕ್ಷಾಂಶವನ್ನು ದಕ್ಷಿಣ ಧ್ರುವ ವೃತ್ತ ಅಂತ ಕರೀತಾರೆ. 90 ಡಿಗ್ರಿ ಉತ್ತರ ಅಕ್ಷಾಂಶ ಉತ್ತರ ಧ್ರುವ ಅಂತ ಕರೀತಾರೆ. ಹಾಗೆ 90 ಡಿಗ್ರಿ ದಕ್ಷಿಣ ಅಕ್ಷಾಂಶವನ್ನು ದಕ್ಷಿಣ ಧ್ರುವ ಅಂತ ಕರೀತಾರೆ. ಈ ಒಟ್ಟು ಅಕ್ಷಾಂಶಗಳು 181. ಆ 181ರಲ್ಲಿ ಪ್ರಮುಖವಾಗಿರ್ತಕ್ಕಂಥ ಅಕ್ಷಾಂಶಗಳಂದರೆ ಈ 7 ಅಕ್ಷಾಂಶಗಳು. ಈ 7 ಅಕ್ಷಾಂಶಗಳು ಪ್ರಮುಖವಾಗಿರ್ತಕ್ಕಂಥ ಅಕ್ಷಾಂಶಗಳು.
ರೇಖಾಂಶ ಮತ್ತು ವೇಳೆಯ ಬಗ್ಗೆ ಬರೆಯಿರಿ. ಉತ್ತರವನ್ನು ನೋಡೋಣ. ಎರಡು ರೇಖಾಂಶಗಳ ನಡುವಿನ ಸಮಯದ ವ್ಯತ್ಯಾಸ 4 ನಿಮಿಷಗಳು. ಅಂದರೆ ಸೂರ್ಯನ ನೇರವಾದ ಕಿರಣಗಳು ಒಂದು ರೇಖಾಂಶ ಮತ್ತೊಂದು ರೇಖಾಂಶಕ್ಕೆ ಹೋಗ್ಬೇಕಾದ್ರೆ 4 ನಿಮಿಷ ತೆಗೆದುಕೊಳ್ಳುತ್ತೆ. 360 ರೇಖಾಂಶಗಳನ್ನು ಸುತ್ತಿ ಪೂರ್ಣಗೊಳಿಸಲು 24 ಗಂಟೆಗಳು ಬೇಕು. ಅಂದರೆ ನೋಡಿ, 360 into 4 is equal to 1440 ಆಗುತ್ತೆ. ಡಿವೈಡೆಡ್ ಬೈ 60 ಮಾಡಿದಾಗ 24 ಬರುತ್ತೆ, ಅಂದರೆ 24 ಗಂಟೆಗಳು. ಓಕೆ, ನೆಕ್ಸ್ಟ್ ಹೋಗೋಣ. ವೇಳಾ ವಲಯಗಳ ಕುರಿತು ಬರೆಯಿರಿ. ಉತ್ತರವನ್ನು ನೋಡೋಣ. ವಿಸ್ತೀರ್ಣದಲ್ಲಿ ದೊಡ್ಡ ರಾಷ್ಟ್ರಗಳು ವೇಳಾ ವಲಯಗಳನ್ನು ರಚಿಸಿಕೊಂಡಿರುತ್ತವೆ. ಇಡೀ ಭೂಗೋಳವನ್ನು 24 ವೇಳಾ ವಲಯಗಳನ್ನಾಗಿ ವಿಂಗಡಿಸಲಾಗಿದೆ. ರಾಷ್ಟ್ರಗಳು ವೇಳಾ ವಲಯಗಳ ಸಂಖ್ಯೆ: ರಷ್ಯಾ 11 ವೇಳಾ ವಲಯಗಳದು, ಅಮೇರಿಕಾ 5 ವೇಳಾ ವಲಯಗಳು, ಹಾಗೆ ಕೆನಡಾ ದೇಶದಲ್ಲಿ 5 ವೇಳಾ ವಲಯಗಳಿದ್ದವು, ಹಾಗೆ ಆಸ್ಟ್ರೇಲಿಯಾ ದೇಶದಲ್ಲಿ 3 ವೇಳಾ ವಲಯಗಳಿದ್ದವು. ಅಂತಾರಾಷ್ಟ್ರೀಯ ದಿನಾಂಕ ರೇಖೆ ಕುರಿತು ಬರೆಯಿರಿ. ಉತ್ತರವನ್ನು ನೋಡೋಣ. 180 ಡಿಗ್ರಿ ರೇಖಾಂಶವನ್ನು ಅಂತಾರಾಷ್ಟ್ರೀಯ ದಿನಾಂಕ ರೇಖೆ ಅಂತ ಕರೀತಾರೆ. ಇದು ಏಷ್ಯಾ ಮತ್ತು ಅಮೆರಿಕ ಖಂಡಗಳ ಮಧ್ಯದಲ್ಲಿದೆ. ಇದು ವಕ್ರವಾಗಿದೆ. ಯಾಕೆ ವಕ್ರವಾಗಿದೆ ಅಂದರೆ ದ್ವೀಪಗಳನ್ನು ತಪ್ಪಿಸುವ ಸಲುವಾಗಿ. ಪಶ್ಚಿಮದಿಂದ ಪೂರ್ವಕ್ಕೆ ಈ ರೇಖೆಯನ್ನು ದಾಟಿದಾಗ ಒಂದು ದಿನ ಲಾಭವಾಗುವುದು. ಅಂದರೆ ನಾವು ಏಷ್ಯಾದಿಂದ ಉತ್ತರ ಅಮೆರಿಕ ಖಂಡಕ್ಕೆ ಹೋದರೆ ನಮಗೆ ಒಂದು ದಿನ ಲಾಭವಾಗುತ್ತೆ. ಪೂರ್ವದಿಂದ ಪಶ್ಚಿಮಕ್ಕೆ ಈ ರೇಖೆಯನ್ನು ದಾಟಿದಾಗ ಒಂದು ದಿನ ನಷ್ಟವಾಗುವುದು. ಅಂದರೆ ಉತ್ತರ ಅಮೆರಿಕ ಖಂಡದಿಂದ ನಾವು ಏಷ್ಯಾ ಖಂಡಕ್ಕೆ ಏನಾದರೂ ಬಂದರೆ ಒಂದು ದಿನ ನಷ್ಟವಾಗುತ್ತೆ. ಇದು ಅಂತಾರಾಷ್ಟ್ರೀಯ ದಿನಾಂಕ ರೇಖೆ.